Welcome to Wishful Aduge Mane.
Welcome to wishful Aduge Mane.
ಏನು ಪ್ರತಿಭಾ, ಇವತ್ತು ಬದನೆಕಾಯಿಂದ ರೆಸಿಪಿನಾ?
ಹೌದು, ನೋಡಿ, ಕೈಯಲ್ಲಿ ಬದನೆಕಾಯಿ ಅಂದರೂ ಆಬ್ವಿಯಸ್ಲಿ ಉತ್ತರ ಕರ್ನಾಟಕ ರೆಸಿಪಿ.
ಹೌದಾ?
ನಿಮ್ಗೂ ಈ ನಡುವೆ ಗೊತ್ತಾಗಿರಬೇಕು. ಬಟ್ ಉತ್ತರ ಕರ್ನಾಟಕ ರೆಸಿಪಿ ಆದ್ರೂ ಆಶಾ, ಇವತ್ತು ನಾವು ಉತ್ತರ ಕರ್ನಾಟಕದ್ದು ಮಸಾಲೆ ಖಾರನ ಯೂಸ್ ಮಾಡ್ದೇನೆ ನಾವು ಉತ್ತರ ಕರ್ನಾಟಕದ ರೆಸಿಪಿನ ಮಾಡ್ತಾಯಿದ್ದೀವಿ.
ಹ್ಞೂ, ಹಾಂ,
ತುಂಬ ಡಿಫ್ರೆಂಟಾಗಿ ಮತ್ತು ಈಸಿ, ಐದು ನಿಮಿಷದಲ್ಲಿ ಮಾಡ್ಕೋತೀರ ನೀವು.
ಈಸಿಯಾಗಿ.
ಹಾಗಾಗಿ ಮಕ್ಕಳಿಗೆ ಲಂಚ್ ಬಾಕ್ಸಕ್ಕೂ ಆಗಲಿ. ಮ ಇನ್ನೊಂದು ಆಶಾ, ನನಗೆ ಇನ್ನೊಂದು ಕಮೆಂಟ್ ಬಂದಿತ್ತು, ನೀವು ತುಂಬ ಚೆನ್ನಾಗಿ ವಿಡಿಯೋಸ್ಗಳನ್ನ ಮಾಡ್ತಾಯಿದ್ದೀರಾ, ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಬಳಸಿಬಿಟ್ಟು ತುಂಬ ಈಸಿಯಾಗಿದ್ದಾವೆ ನಿಮ್ಮದು ರೆಸಿಪೀಸ್ಗಳು, ಹಾಗಾಗಿ ನಾವು ತುಂಬ ಸುಲಭವಾಗಿ ಮಾಡ್ತಾಯಿದ್ದೀವಿ, ತುಂಬ ಚೆನ್ನಾಗಿ ನಮ್ಮ ರೆಸಿಪಿಗಳು ಬರ್ತಾ ಇದ್ದಾವೆ ಅಂತ.
ಹಾಂ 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 ಹಾಂ
ಸೊ ಹಾಗಾಗಿ ಆ ವ್ಯೂವರ್ಸ್ಗೂ ನಾನು ಮನಪೂರ್ವಕವಾಗಿ thank you ಹೇಳೋಕೆ ಇಷ್ಟಪಡ್ತೀನಿ.
ಹ್ಞೂ ಹ್ಞೂ
ಯಾಕಂದರೆ ಉತ್ತರ ಕರ್ನಾಟಕ ಮತ್ತು ಹಾಸನ ರೆಸಿಪಿಗೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ. ಹಾಗಾಗಿ ಇಲ್ಲಿ ನೋಡಿ, ಬದನೆಕಾಯಿನ ನಾನು ವಾಶ್ ಮಾಡ್ಕೊಂಡಿದ್ದೆ.
ಹಾಂ
ವಾಶ್ ಮಾಡ್ಕೊಂಡ್ಬಿಟ್ಟು ಮಧ್ಯದಲ್ಲಿ ಸೀಳಿ ಇವಾಗ ನಿಮ್ಗೆ ತೋರಿಸ್ದಲ್ಲ ನಾನು, ಈ ಥರ ಕಟ್ ಮಾಡ್ಕೋಬೇಕು.
ಹಾಂ ಹಾಂ
ಸೊ ಚಾಕುನ ಕೈಯಲ್ಲಿ ಹಿಡಿಬೇಕಾದ್ರೆ ತುಂಬ ತೆಳಗಡೆ ತನಕ ಒಯ್ಬೇಡಿ, ಇಲ್ಲಾಂದರೆ ಮತ್ತೆ ನಿಮ್ಮ ತೆಳಗಡೆ ಕೈಗೆ ನೋವಾಗುತ್ತೆ, ಇಲ್ಲಾಂದರೆ ಚಾಕು ಹತ್ಬಿಡುತ್ತೆ.
ಹಾಂ ಹಾಂ
ಸೊ ಸ್ವಲ್ಪ ತೆಳಗಡೆ ಹೋಗಿ ಹಿಂಗೆ ಎಳೆದ್ಬಿಡಿ, ಯಾಕಂದರೆ ಬದನೆಕಾಯಿ ಸಾಫ್ಟಾಗಿರುತ್ತಲ್ಲ, ತುಂಬ ಬೀಜ ಇದ್ದಿರೋದನ್ನ ತಗೋಬೇಡಿ, ಎಳೆದೇನೆ ಇರಲಿ, ಬಟ್ ದಪ್ಪ ಇರಲಿ ಬದನೆಕಾಯಿ.
ಎಳೆದು ಬೇಕು. ಓಕೆ.
ಈ ಥರ ಮಾಡಿ ಮತ್ತೆ ಇದನ್ನು ಇದೇ ಥರ ನಾವು ಸ್ಲೈಸನ್ನು ಮಾಡ್ಕೋಬೇಕು ನೋಡಿ, ಈ ಥರ. ಸೊ ಬದನೆಕಾಯಿಗಳನ್ನ ನಾವು ಇದೇ ಥರ ಮಾಡ್ಕೋಬೇಕು. ನಾ ಎಲ್ಲ ಬದನೆಕಾಯಿನೂ ಇದೇ ಥರ ಮಾಡ್ಕೋತೀನಿ. ಬಟ್ ಏನು ಮಾಡ್ಬೇಕಂದ್ರೆ ಆಶಾ, ಈ ಥರ ಬದನೆಕಾಯಿನ ಕಟ್ ಮಾಡಿಬಿಟ್ಟು ಇಲ್ಲಿ ನಾನು ನೀರನ್ನು ತೊಗೊಂಡಿದ್ದೀನಿ ಒಂದು ಬೌಲು.
ಹ್ಞೂ.
ಇದಕ್ಕೇನೆ ಒಂದು ಅರ್ಧ ಸ್ಪೂನಷ್ಟು ನಾನು ಉಪ್ಪನ್ನು ಹಾಕೋತೀನಿ, ಯಾಕಂದರೆ ಬದನೆಕಾಯಿ ಕರಿ ಹೊಡಿಬಾರ್ದು.
ಓ, ಕಪ್ಪು ಬರಲ್ಲ ಉಪ್ಪು ಹಾಕೋದ್ರಿಂದ.
ಹೌದು ನೋಡಿ, ಇವಾಗ ಕಟ್ ಮಾಡಿದ್ದೀವಿ, ಇಮಿಡಿಯೇಟಾಗಿ ಕಪ್ಪಾಗ್ತಾಯಿದೆ.
ಹ್ಞೂ. ಹಾಂ ಹಾಂ
ಎಲ್ಲ ಕಟ್ಟಾಗೋ ತನಕ ತುಂಬ ಕರಿ ಹೊಡೆಯುತ್ತೆ.
ಹಾಂ ಹಾಂ
ಹಾಗಾಗಿಬಿಟ್ಟು ಈ ಥರ ಕಟ್ ಮಾಡಿಕೊಂಡು ಇದ್ರ ಒಳಗಡೆ ನಾವು ಇದೇ ಥರ ಎಲ್ಲ ಬದನೆಕಾಯಿನ ಹಾಕ್ಕೊಳ್ಳೋಣ. ಸೊ ನೋಡಿ, ಎಲ್ಲದೂ ಇದೇ ಥರ ಕಟ್ ಮಾಡ್ಕೊಂಡ್ಬಿಟ್ಟು ಈ ಥರ ನೀರಿಗೆ ಹಾಕ್ಕೊಳ್ಳೋಣ. ಸೊ ಏನಾಗುತ್ತಂದರೆ ಕೆಪ್ಪಾಗಲ್ಲ ಆಶಾ.
ಹಾಂ, ಕಪ್ಪು ಬರಲ್ಲ, ವೈಟಾಗೆ ಚೆನ್ನಾಗಿ ಉಳಿಯುತ್ತೆ.
ಹ್ಞೂ, ತುಂಬ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಉಳಿಯುತ್ತೆ.
ಹ್ಞೂ ಹ್ಞೂ
ಆಮೇಲೆ ಒಂದು ಸ್ವಲ್ಪ ಒಗರು ಅಂಶ ಇರುತ್ತೆ ಬದನೆಕಾಯಿಗೆ, ಸೊ ಆ ಒಗರು ಅಂಶನೂ ಕಡಿಮೆ ಮಾಡುತ್ತೆ.
ಹಾಂ, ಓಕೆ.
ಸೊ ಇವಾಗ ಇದನ್ನು ನಾವು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇಲ್ಲೊಂದು ತಟ್ಟೆ ತಗೊಂಡು ಇದ್ರೊಳಗಡೆ ಆಶಾ ಮೂರಿಂದ ನಾಲ್ಕು ಸ್ಪೂನು ಅಷ್ಟೇ ನಾವು ಕಡಲೆ ಹಿಟ್ಟನ್ನು ಹಾಕೋಬೇಕು, ಜಾಸ್ತಿ ಬೇಕಾಗಿಲ್ಲ.
ಹ್ಞೂ, ಓಕೆ, ಜಾಸ್ತಿ ಬೇಕಾಗಿಲ್ಲಲ್ಲ. ಹ್ಞೂ
ಸೊ ಮನೆಯಲ್ಲಿನೇ ಕಡಲೆ ಹಿಟ್ಟಿರುತ್ತಲ್ಲ, ಈಸಿಯಾಗಿ.
ಹ್ಞೂ ಹಾಂ ಹಾಂ
ಕಡ್ ಇದು ಕಡಲೆ ಬೀಜದ ಪುಡಿ ಬೇಕೇ ಅಂತೇನಿಲ್ಲ.
ಹ್ಞೂ
ಸೊ ಕಡಲೆ ಹಿಟ್ಟಿಲ್ಲ ಅಂದರೆ ಕಡಲೆ ಬೀಜದ ಪುಡಿ ಯೂಸ್ ಮಾಡಿ, ಬಟ್ ನಿಮಗೆ ಆ ಅಥೆಂಟಿಕ್ ಟೇಸ್ಟ್ ಬರಲ್ಲ.
ಓಕೆ.
ಇವಾಗ ಇದು ಮೂರು ಸ್ಪೂನ್ ಕಡಲೆ ಹಿಟ್ಟಕ್ಕೆ ಆಶಾ ಇಲ್ಲಿ ಒಂದು ಸ್ವಲ್ಪ ಅರ್ಶಿಣದ ಪುಡಿನ ಹಾಕೊಳ್ಳೋಣ, ಚಿಟಿಕೆ, ಒಂದು ಫೋರ್ತ್ ಸ್ಪೂನು, ಸ್ವಲ್ಪ ಕೆಂಪು ಖಾರದ ಪುಡಿ, ಸ್ವಲ್ಪ ಧನಿಯಾ ಪೌಡರು, ಸ್ವಲ್ಪ ಗರಂ ಮಸಾಲ, ರುಚಿಗೆ ಒಂದು ಸ್ವಲ್ಪ ಉಪ್ಪು.
ಹ್ಞೂ
ಉಪ್ಪು ನೋಡಿಬಿಟ್ಟು ಹಾಕೊಳ್ಳಿ. ಇದನ್ನೆಲ್ಲನೂ ಅಷ್ಟೇ ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಸೊ ನೀವು ನಿಮ್ಮ ಮನೇಲಿ ಈ ರೆಸಿಪಿ ಮಾಡ್ತಾಯಿದ್ರೆ ನಿಮ್ಗೆ ಗೊತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ.
ಸೊ ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡ್ಬಿಟ್ಟು ಕಲಿಸ್ಕೋಬೇಕು. ಸೊ ನೋಡಿ, ತುಂಬ ಲೂಸ್ ಮಾಡ್ಕೋಬಾರ್ದು ಇದನ್ನು.
ಈಗ ಬೋಂಡ ಬಜ್ಜಿ ಕಲಿಸ್ಕೊಳ್ತೀವಲ್ಲ, ಆ ಥರ ಕಲಿಸ್ಕೋಬೇಕಾ?
ಹಾಂ, ಅದೇ ಥರ. ಬಟ್ ತುಂಬ ಗಟ್ಟಿನೂ ಇರಬಾರ್ದು, ತುಂಬ ಲೂಸಾಗಿನೂ ಇರಬಾರ್ದು.
ಹ್ಞೂ ಹ್ಞೂ
ಇಷ್ಟಿದ್ರೆ ಸಾಕು. ಯಾಕಂದರೆ ಇದು ನೀಟಾಗಿ ಮ್ಯಾರಿನೇಟ್ ಆಗಬೇಕು ಅದಕ್ಕೆ.
ಓಕೆ.
ಮತ್ತು ಇದಕ್ಕೆ ಕಡಲೆ ಹಿಟ್ಟು ಜಾಸ್ತಿ ಬೇಕಂತೇನಿಲ್ಲ ಆಶಾ.
ಹ್ಞೂ
ಮನೆಗೆ ದಿಢೀರಂತ ಯಾರಾದರೆ ಬಂದರೆ, ಇಲ್ಲಿ ಬೆಂಗಳೂರು ಸೈಡಲ್ಲಿ ಒಂದು ಸ್ವಲ್ಪ ಅನ್ನ ರಸಮು ಸಾಂಬಾರು ಮಾಡೋಕ್ಕೆ ಜಾಸ್ತಿ ಅಲ್ಲ.
ಹಾಂ,
ಸೊ ಸೈಡ್ ಡಿಶ್ ಅಂತ ನೀವು ಬಜ್ಜಿ ಬೋಂಡ ಮಾಡ್ತೀರಾ ಅಥವಾ ಒಂದು ಪಲ್ಯಗಳನ್ನ ಮಾಡ್ತೀರಾ, ಅದನ್ನು ಮಾಡೋಕ್ಕೆ ತುಂಬ ಟೈಮ್ ತಗೊಳುತ್ತೆ.
ಹೌದು. ಹ್ಞೂ
ಆವಾಗ ಮನೆಯಲ್ಲಿ ಬದನೆಕಾಯಿ ಇದ್ದರೆ ಇದು ಐದೇ ಐದು ನಿಮಿಷದಲ್ಲಿ ಮಾಡ್ಕೋಬಹುದು.
ಹ್ಞೂ ಹಾಂ
ಇವಾಗ ಇದಕ್ಕೇ ನಾವು ನೀರಿಗೆ ಹಾಕಿಟ್ಕೊಂಡಿದ್ವಲ್ಲ ಬದನೆಕಾಯಿನ, ಅದ್ರೊಳಗಡೆ ಒಂದು ಸ್ವಲ್ಪ ನೀರನ್ನು ತಕ್ಕೊಂಡ್ಬಿಟ್ಟು ಈ ಇದನ್ನು ಬದನೆಕಾಯಿನ ಇದ್ರೊಳಗಡೆ ನಾವು ಹಾಕೋಬೇಕು.
ಹಾಂ ನೋಡಿ, ಸ್ವಲ್ಪನೂ ಕಪ್ಪು ಬಂದಿಲ್ಲ.
ಹಾಂ, ಕಪ್ಪು ಬಂದಿಲ್ಲ. ಆಮೇಲೆ ನೀರನ್ನು ಸ್ವಲ್ಪ ಜಾಡಿಸ್ಬಿಟ್ಟು ತಕ್ಕೋಬೇಕು, ನೀರಿನ ಜೊತೆನೇ ಹಾಕೋಬಾರ್ದು, ಇಲ್ಲಾಂದರೆ ಮತ್ತೆ ಜಾಸ್ತಿ ನೀರು ನೀರಾಗುತ್ತೆ.
ಹಾಂ ಹಾಂ
ಸೊ ನೋಡಿ, ಇವಾಗ ಏನು ಮಾಡಬೇಕಂದ್ರೆ, ಇದೇನು ನಾವು ಮ್ಯಾರಿನೇಟ್ ಮಾಡ್ಕೊಂಡಿದ್ವಲ್ಲ ಆಶಾ, ಸಾರಿ ಈ ಬ್ಯಾಟರನ್ನು ಮಾಡ್ಕೊಂಡಿದ್ವಲ್ಲ, ಈ ಬ್ಯಾಟರನ್ನು ನಾವು ಈ ಬದನೆಕಾಯಿಗೆ ಮ್ಯಾರಿನೇಟ್ ಮಾಡಬೇಕು.
ಹಾಂ ಹಾಂ
ಸೊ ಸ್ವಲ್ಪ ಇದನ್ನು ನೀಟಾಗಿ ಹಚ್ಕೋಬೇಕು ಈ ಥರ.
ಹಾಂ ಕಟ್ ಮಾಡಿದ್ವಲ್ಲ, ಅದರೊಳಗಡೆ ಹೋಗ್ಬೇಕು ಮಸಾಲ. ಹ್ಞೂ ಹ್ಞೂ
ಹೌದು, ಮಸಾಲೆ ಹೋಗಬೇಕು. ಹಾಗಾಗಿ ಒಂದು ಸ್ವಲ್ಪ ಈ ಥರ ಓಪನ್ ಮಾಡ್ತಾ ಮೇಲ್ಗಡೆ ಹಚ್ಬಿಟ್ಟು ಹಿಂಗೆ ಓಪನ್ ಮಾಡಿದರೆ ತಾನೇ ಕೆಳಗಡೆ ಹೋಗ್ಬಿಡುತ್ತೆ.
ಹಾಂ, ಈ ಮಾವಿನಕಾಯಿ ಎಲ್ಲ ಕಟ್ ಮಾಡ್ತಾರಲ್ಲ ಪತಿ, ಆ ಥರ ಅನ್ನಿಸ್ತಾ ಇದೆ.
ಸೊ ನೋಡಿ, ಹಾಂ ಹೌದು, ಬಟ್ ತಿನ್ನೋಕೆ ಮಾತ್ರ ತುಂಬ ಸಖತ್ತಾಗಿರುತ್ತೆ ಆಶಾ.
ಹ್ಞೂ ಹಾಂ ಹಾಂ
ಸೊ ಎಲ್ಲದನ್ನು ನಾವು ಇದೇ ಥರ ಹಚ್ಕೋಬೇಕು. ಹಾಗಾಗಿ ಇದಕ್ಕೆ ಗ್ರೇವಿ ಇರಲ್ಲಲ್ಲ, ಇದು ಡ್ರೈ ಇರುತ್ತೆ.
ಹ್ಞೂ ಹ್ಞೂ
ಹಾಗಾಗಿಬಿಟ್ಟು ಇದಕ್ಕೆ ಜಾಸ್ತಿ ನಮಗೆ ಏನು ಮಸಾಲೆಗಳು ರುಬ್ಕೋಬೇಕು, ಕಲಸ್ಕೋಬೇಕು ಅಥವಾ ಗ್ರೇವಿ ಥರ ಮಾಡಬೇಕು ಅಂಥೇಳಿ ಏನು ಜಾಸ್ತಿ ಟೈಮ್ ತಗೊಳ್ಳಲ್ಲ.
ಓ, ಆ ಥರ ಇಲ್ಲ. ಹ್ಞೂ
ನೀವು ಒಂದು ಕಡೆ ಊಟಕ್ಕೆ ನೀಡಬೇಕಾದ್ರೂ ಇದನ್ನು ಮಾಡಿದರೆ ನೀವು ತಟ್ಟೆಗೆ ಊಟ ಹಾಕೋಷ್ಟ್ರಲ್ಲಿ ಆಗಿಬಿಡುತ್ತೆ.
ಪಲ್ಯ ಆಗೋಗುತ್ತೆ.
ಹೌದು, ಮತ್ತು ಅವ್ರಿಗೂ ತುಂಬ ಡಿಫ್ರೆಂಟಾಗಿ ಅನಿಸುತ್ತೆ, ಯುನೀಕು.
ಹ್ಞೂ ಓಕೆ.
ಮಕ್ಕಳಿಗೂ ಬಾಕ್ಸಿಗೆ ನೀವು ಚಪಾತಿಗೆ ಹಾಕೋಬೋದು
ಹಾಂ ಹಾಂ ಹ್ಞೂ
ಇದನ್ನು. ಸೊ ಎಲ್ಲದನ್ನು ಇದೇ ಥರ ಹಚ್ಕೊಂಡು ಬರೋಣ. ಸೊ ನೋಡಿ, ಎಲ್ಲದನ್ನು ಇದೇ ಥರ ಹಚ್ಕೊಂಡು ಬಂದಿರೋದು. ಇವಾಗ ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇವಾಗ ಲೋ ಫ್ಲೇಮಲ್ಲಿ ಒಂದು ಪ್ಯಾನನ್ನು ಇಟ್ಕೊಂಡಿರೋದು. ಇದ್ರೊಳಗಡೆ ಒಂದು ಮೂರಿಂದ ನಾಲ್ಕು ಸ್ಪೂನು ಒಂದು ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಿದರೆ ಏನಾಗುತ್ತಂದ್ರೆ ಶಾ, ಬೇಗನೂ ಬೇಯುತ್ತೆ, ಸಾಫ್ಟು ಆಗುತ್ತೆ.
ಹ್ಞೂ ಓಕೆ.
ಸೊ ಈ ಥರ ಎಣ್ಣೆ ಹಾಕಿ ಪ್ಯಾನಕ್ಕೆ ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ, ಯಾಕಂದರೆ ಅಂಟಬಾರ್ದಲ್ಲ.
ಹ್ಞೂ ಹ್ಞೂ
ಸೊ ಇವಾಗ ಎಣ್ಣೆ ಹಾಕಿದ ನಂತರ ಶಾ ಪ್ಯಾನನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಬೆಳ್ಳುಳ್ಳಿನ ಹಾಕೊಳ್ಳೋಣ.
ಹ್ಞೂ
ನೋಡಿ, ಬೆಳ್ಳುಳ್ಳಿನ ಕಟ್ ಮಾಡಿ ಹಾಕೊಂಡಿರೋದು.
ಓಕೆ.
ನೀವು ಬೇಕಂದರೆ ಜಜ್ಜಿಬಿಟ್ಟು ಹಾಕೋಬೋದು, ಬಟ್ ಈ ಥರ ಹಾಕಿದರೆ ಬಾಯಲ್ಲಿ ಸಿಕ್ಕಿದಾಗ ತುಂಬ ಒಳ್ಳೆ ಫ್ಲೇವರ್ ಕೊಡುತ್ತೆ.
ಹ್ಞೂ ಹ್ಞೂ
ಸ್ವಲ್ಪ ರೆಡಿಶ್ ಆಗಬೇಕು. ಇದಕ್ಕೇನು ಜೀರಿಗೆ ಸಾಸಿವೆ ಯಾವುದೂ ಬೇಕಾಗಿಲ್ಲ, ಇಲ್ಲ, ಇದಿಷ್ಟೇ ಸಾಕು.
ಬೇರೆ ಏನೂ ಬೇಕಿಲ್ಲ?
ಸ್ವಲ್ಪ ಕೆಂಪಾದರೆ ಸಾಕು. ಸೊ ನೋಡಿ, ಬೆಳ್ಳುಳ್ಳಿ ಒಂದು ಸ್ವಲ್ಪ ಕೆಂಪಾಗಿದೆ. ಇವಾಗ ಸಣ್ಣದಾಗಿ ಹೆರ್ಚಿರೋದು ಅರ್ಧ ಈರುಳ್ಳಿನ ಹಾಕೋತಾ ಇದ್ದೀನಿ ಆಶಾ.
ಹಾಂ ಹಾಂ.
ಈರುಳ್ಳಿ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು, ಬೆಳ್ಳುಳ್ಳಿನೂ ಸ್ಕಿಪ್ ಮಾಡ್ಕೋಬೋದು. ಡೈರೆಕ್ಟ್ ಎಣ್ಣೆಯಲ್ಲಿನೇ ನೀವು ಹಾಕೋಬೋದು ಬದನೆಕಾಯಿನ
ಓಕೆ. ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೇ ಡೈರೆಕ್ಟ್ ಬದನೆಕಾಯಿನೇ ಹಾಕ್ಕೋಬೋದು ಅದಕ್ಕೆ.
ಹಾಕೋಬೋದು. ಇದೊಂದು ಸ್ವಲ್ಪ ಹಾಕಿದರೆ ಸ್ವಲ್ಪ ಚೆನ್ನಾಗಿ ರಿಚ್ ಫ್ಲೇವರ್ ಕೊಡುತ್ತೆ.
ಹ್ಞೂ ಹ್ಞೂ
ಸೊ ಫ್ಲೇಮನ್ನು ಮಾತ್ರ ಮೀಡಿಯಮಲ್ಲಿನೇ ಇಟ್ಕೊಳ್ಳೋಣ. ಇಟ್ಕೊಂಡ್ಬಿಟ್ಟು ಇದು ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕು, ಜಾಸ್ತಿ ಏನು ಬೇಡ. ಸೊ ನೋಡಿ, ಈ ಥರ ಇದ್ರ ಹಸಿ ವಾಸನೆ ಹೋಗಿದೆ. ಇವಾಗ ಇದ್ರ ಒಳಗಡೆ ನಾವು ಬದನೆಕಾಯಿ ಏನು ಮ್ಯಾರಿನೇಟ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ, ಅದನ್ನು ಈ ಥರ ಇಟ್ಕೋಬೇಕು.
ಹ್ಞೂ ಹ್ಞೂ.
ಸ್ವಲ್ಪ ಎಳೆದು ಬೀಜ ಇರಲಾರ್ದಿದ್ರೆ ಬದನೆಕಾಯಿ ಶ ತುಂಬ ಬೇಗ ಸಾಫ್ಟ್ ಆಗುತ್ತೆ ನೋಡಿ.
ಹಾಂ
ಸ್ವಲ್ಪ ಕೆಳಗಡೆ ಉಳಿದಿರೋದು ಏನಾದರೆ ಬ್ಯಾಟರ್ ಇದ್ದರೆ ಕಡಲೆ ಹಿಟ್ಟಿಂದು ಅದನ್ನು ಸಾಂಬಾರು ಒಳಗಡೆ ಹಾಕೋಬೋದು.
ಹಾಂ. ಇವಾಗ ಹಾಕಂಗಿಲ್ವಾ?
ಇಲ್ಲ, ಇವಾಗ ಇದು ಇಷ್ಟೇನೆ.
ಓಕೆ.
ಸೊ ನೋಡಿ, ಇದು ಒಂದು ಮೈ ಚೆನ್ನಾಗಿ ಬೇಯಬೇಕು ಆಶಾ ಇದು.
ಒಂದು ಸೈಡ್ ಚೆನ್ನಾಗಿ ಬೇಯಬೇಕಾ? ಹ್ಞೂ ಹ್ಞೂ
ಹೌದು, ಬೇಗ ಇಮಿಡಿಯೇಟಾಗಿ ಟರ್ನ್ ಮಾಡೋಕ್ಕೆ ಹೋದರೆ ಅದಿನ್ನ ಬೈದಿರಂಗಿಲ್ಲಲ್ಲ, ಹಾಗಾಗಿ ಅಲ್ಲಿಂದ ನೀಟಾಗಿ ಸಾಫ್ಟ್ ಆಗಲ್ಲ ಅದು.
ಹ್ಞೂ ಹ್ಞೂ.
ಸೊ ಫ್ಲೇಮನ್ನು ಮೀಡಿಯಮಲ್ಲಿ ಇಟ್ಕೊಳ್ಳೋಣ. ಸೊ ನೋಡಿ, ಈರುಳ್ಳಿನೂ ಇಲ್ಲೆಲ್ಲ ಕೆಂಪಾಗಿದೆ ನೋಡಾಶ.
ಹಾಂ, ಹೌದು.
ಆವಾಗ ಇದು ರೋಸ್ಟ್ ಆಗಿದ್ರೆ ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ.
ಹ್ಞೂ ಹ್ಞೂ ಹ್ಞೂ.
ಸೊ ಇದನ್ನು ನಾವು ಈ ಥರ ತಿರುಗಿಸ್ತಾ ತಿರುಗಿಸ್ತಾ ಇದನ್ನು ಫ್ರೈ ಮಾಡ್ಕೋಬೇಕು.
ಓಕೆ.
ಅವಾಗ ತಾನೇ ಇದು ಸಾಫ್ಟಾಗಿರುತ್ತೆ. ಮೇಲ್ಗಡೆ ಮುಚ್ಚೋದೇನು ಬೇಕಾಗಿಲ್ಲ. ನಿಮ್ಗೆ ತುಂಬ ಅರ್ಜೆಂಟ್ ಇದ್ದರೆ ಮೇಲ್ಗಡೆ ಮುಚ್ಚಿಬಿಟ್ಟು ಬೇಯಿಸ್ಕೋಬೋದು.
ಹಾಂ, ಬೇಗ ಬೇಯುತ್ತೆ ಅವಾಗ.
ಹೌದು,
ನೀರು ಬಿಡುತ್ತಲ್ವ ಪ್ರತಿಭಾಗ?
ಸ್ವಲ್ಪ ನೀರು ಬಿಡುತ್ತೆ.
ಹ್ಞೂ ಹ್ಞೂ.
ಸೊ ನೋಡಿ, ಇವಾಗ ಇದು ಟರ್ನ್ ಮಾಡಿದ ನಂತರ ಇವಾಗ ನಾವು ಮೇಲ್ಗಡೆ ಒಂದು ಲಿಡ್ಡನ್ನು ಮುಚ್ಚೋಣ. ಸೊ ನೋಡಿ, ಇವಾಗ ಲಿಡ್ಡನ್ನು ಮುಚ್ಚಿ ಫುಲ್ ಲೋ ಫ್ಲೇಮಲ್ಲಿ ಆಶಾ ಮಿಂಚು ಮಿಂಚಕ್ಕೆ ಚೆಕ್ ಮಾಡ್ತಾ ತಿರುಗಿಸ್ತಾ ಬೇಯಿಸ್ಬೇಕು.
ಹಾಂ ಹಾಂ
ಸೊ ಇದೇ ಥರ ನಾವು ಬೇಯಿಸ್ಕೊಂಡು ಬರೋಣ.
ಹಾಂ ಹಾಂ.
ಅಷ್ಟರಲ್ಲಿ ಇನ್ನೊಂದು ರೆಸಿಪಿನ ನಾನು ನಿಮ್ಗೆ ತೋರಿಸ್ತೀನಿ. ಸೊ ನೋಡಿ, ಇಲ್ಲಿ ಕಲಸಿಟ್ಟಿರುವ ಚಪಾತಿ ಹಿಟ್ಟನ್ನು ತಗೊಂಡಿರೋದು. ಇವಾಗ ಇದ್ರೊಳಗಡೆ ಒಂದು ಸ್ವಲ್ಪ ಉದುರು ಗೋಧಿ ಹಿಟ್ಟನ್ನೇ ಹಚ್ಕೊಂಡಿರೋದು, ಡ್ರೈ.
ಹ್ಞೂ ಹ್ಞೂ. ಡ್ರೈ. ಹ್ಞೂ ಹ್ಞೂ
ಸೊ ಉತ್ತರ ಕರ್ನಾಟಕದವ್ರು ಯಾ ಈ ಥರ ಲಟ್ಟಿಸ್ತಾರೆ ದೊಡ್ಡದಾಗಿ ಚಪಾತಿನ, ತುಂಬ ಸಾಫ್ಟಾಗಿರುತ್ತಲ್ಲ ಆಶಾ.
ಹ್ಞೂ ಹ್ಞೂ. ಹೌದು.
ಸೊ ಫಸ್ಟ್ ನಾವು ಇದನ್ನು ಸ್ವಲ್ಪ ದೊಡ್ಡ ಸೈಜಲ್ಲಿ ಲಟ್ಟಿಸ್ಕೋಬೇಕು ಈ ಥರ.
ಹ್ಞೂ ಹ್ಞೂ.
ಇವಾಗ ಇದ್ರೊಳಗಡೆ ಒಂದು ಸ್ವಲ್ಪ ಎಣ್ಣೆನ ಹಚ್ಕೊಳ್ಳೋಣ.
ನೀವು ಮಾಡೋ ಪ್ರ ಚಪಾತಿ ಪ್ರತಿಭಾ ತೆಳುವಾಗೂ ಇರುತ್ತೆ, ಚೆನ್ನಾಗಿ ಉಬ್ಬುತ್ತಲ್ಲ?
ಹಾಂ ಹೌದು. ಸೊ ನೀವು ಈ ಪ್ರೊಸೀಜರಲ್ಲಿ ಮಾಡಿದರೆ ಇನ್ನೊಂದಂದರೆ ಚಪಾತಿ ಹಿಟ್ಟು ತುಂಬ ಗಟ್ಟಿ ಕಲಸಿದ್ರೆ ಆಶಾ ಗಟ್ಟಿ ಆಗುತ್ತೆ ಚಪಾತಿ.
ಹಾಂ. ಓಕೆ.
ಸೊ ಫೋಲ್ಡ್ ಮಾಡಿ ಇಲ್ಲಿ ಎಣ್ಣೆ ಹಚ್ಕೋಬೇಕು. ಎಣ್ಣೆ ಹಚ್ಕೊಂಡು ಒಂದು ಸ್ವಲ್ಪ ಹಿಟ್ಟನ್ನು ಉದುರಿಸ್ಕೊಳ್ಳಿ.
ಹ್ಞೂ ಹ್ಞೂ.
ಆಮೇಲೆ ಮತ್ತೆ ಫೋಲ್ಡ್ ಮಾಡೋಣ ಈ ಥರ ನೋಡಿ ಟ್ರಯಾಂಗಲಲ್ಲಿ. ಇದು ಮೂರು ಲೇಯರ್ ಚಪಾತಿ ಆಶಾ.
ಹಾಂ ಹಾಂ.
ಇಲ್ಲಿ ತೋರಿಸ್ತೀನಿ ನೋಡು, ಚಪಾತಿ ಹಿಟ್ಟು ಎಷ್ಟು ಸಾಫ್ಟ್ ಇದೆ ಅಂದರೆ ಇಲ್ಲಿ ನೀವು ನೋಡ್ಬೋದು ನೋಡಿ,
ಓಕೆ, ಇಷ್ಟು ಸಾಫ್ಟ್ ಇರಬೇಕಾ?
ಇಷ್ಟು ಇಷ್ಟು ಸಾಫ್ಟಾಗಿ ಇರಬೇಕು.
ಹ್ಞೂ
ಆವಾಗ ನಮ್ಮ ಚಪಾತಿನೂ ಸಾಫ್ಟಾಗಿ ಆಗುತ್ತೆ.
ಹಾಂ ಹಾಂ
ಆಮೇಲೆ ನಾಳೆ ಬೆಳಗ್ಗೆ ತನಕನೂ ಅಷ್ಟೇ ಸಾಫ್ಟ್ ಇರುತ್ತೆ ಇರಬೇಕು.
ಹಾಂ
ಇವಾಗ ಇದಕ್ಕೆ ಇನ್ನೊಂದು ಸ್ವಲ್ಪ ಗೋಧಿ ಹಿಟ್ಟನ್ನು ಉದುರಿಸ್ಕೊಳ್ಳೋಣ. ಮ ಇನ್ನೊಂದಂದರೆ ಆಶಾ, ಗೋಧಿ ಹಿಟ್ಟನ್ನು ಜಾಸ್ತಿ ಹಚ್ಕೋಬಾರ್ದು, ಎಷ್ಟು ನೀಡಿದೆ ಅಷ್ಟೇ ಹಚ್ಕೋಬೇಕು, ಇಲ್ಲಾಂದರೆ ಚಪಾತಿ ಹಿಟ್ಟಿಟ್ಟಾಗತ್ತೆ.
ಹಾಂ ಹಾಂ ಓಕೆ. ಅಲ್ಲಿ ಕೆಳಗಡೆ ಅಂಟಿಲ್ಲ ಅಂದರೆ ಸಾಕು.
ಸಾಕು ನೋಡಿ, ಈ ಥರ ಎಡ್ಜಸ್ ಎಡ್ಜಸ್ಸನ್ನು ನಾವು ಲಟ್ಟಿಸ್ಕೊಂಡು ಹೋಗಬೇಕು ನೋಡಿ ಈ ಥರ.
ಹ್ಞೂ. ಮಧ್ಯದಲ್ಲಿ ಲಟ್ಸೋಕ್ಕಿಂತ ಸೈಡಲ್ಲಿ ಲಟ್ಟಿಸ್ಬೇಕು ಅಲ್ವಾ?
ಹೌದು, ಆಮೇಲೆ ತಾನೇ ಮಧ್ಯದಲ್ಲಿ ನಾವು ಎಳ್ಕೊಂಡ್ರೆ ಬಂದುಬಿಡುತ್ತೆ.
ಹ್ಞೂ ಹ್ಞೂ.
ಹಾಂ ನೋಡಿ ಈ ಥರ ಇಲ್ಲಿನೂ ಈ ಲೇಯರ್ಸ್ಗಳು ಕಾಣ್ತಾ ಇದ್ದಾವೆ ನೋಡಿ.
ಹೌದು.
ಸೊ ಇದೇ ಥರ ಇವಾಗ ನಾವು ಚಪಾತಿನ ಲಟ್ಟಿಸ್ಕೊಂಡು ಬರೋಣ. ಅಂಟ್ತಾ ಇದೆ ಅಂದರೆ ಗೋಧಿ ಹಿಟ್ಟನ್ನು ಒಂದು ಸ್ವಲ್ಪ ಉದುರಿಸ್ಕೊಂಡು ನಾವು ಟರ್ನ್ ಮಾಡ್ತಾ ಮಾಡ್ತಾ ಲಟ್ಟಿಸ್ಕೋಬೇಕು ನೋಡಿ ಈ ಥರ.
ಹ್ಞೂ ಹ್ಞೂ
ಸೊ ನೋಡಿ, ಚಪಾತಿನ ಈ ಥರ ಲಟ್ಟಿಸ್ಕೊಂಡು ಬಂದಿರೋದು. ತುಂಬ ದಪ್ಪನೂ ಇರಬಾರ್ದು, ತುಂಬ ತೆಳುವೂ ಇರಬಾರ್ದು. ನೋಡಿ ಈ ಇಷ್ಟಿದ್ರೆ ಸಾಕು.
ಹ್ಞೂ.
ಸೊ ಇವಾಗ ಚಪಾತಿನ ಬೇಯಿಸ್ಬೇಕಾದ್ರೆ ಯಾವ ಥರ ಬೇಯಿಸ್ಬೇಕು ಅನ್ನೋದು ಇಂಪಾರ್ಟೆಂಟ್ ಇದೆ.
ಓಕೆ.
ಸೊ ಅದನ್ನು ಸಹ ನಾವು ನೋಡೋಣ ಬನ್ನಿ. ಸೊ ನೋಡಿ, ಚ ತವೆ ತುಂಬ ಚೆನ್ನಾಗಿ ಬಿಸಿಯಾಗಿರಬೇಕು.
ಹ್ಞೂ.
ಮೇಲ್ಗಡೆ ಇದ್ದರೆ ಅದ್ರದ್ದು ಹೊಗೆ ಬರಬೇಕು ಆಶಾ, ಅಷ್ಟು ಚೆನ್ನಾಗಿ ತವೆ ಬಿಸಿ ಆಗಬೇಕು.
ಓಕೆ.
ಆವಾಗ ನಾವು ಚಪಾತಿನ ಹಾಕ್ಕೋಬೇಕು. ಚಪಾತಿ ಯಾವಾಗಲೂ ಹೈ ಫ್ಲೇಮಲ್ಲಿನೇ ಬೇಯಿಸ್ಬೇಕು, ಅದರಿಂದ ತುಂಬ ಸಾಫ್ಟಾಗಿ ಮತ್ತು ತುಂಬ ಚೆನ್ನಾಗಿ ಬೇಯುತ್ತೆ, ಹಾರ್ಡಾಗಲ್ಲ.
ಹ್ಞೂ ಹ್ಞೂ ಹ್ಞೂ.
ಸೊ ನೋಡಿ, ಇವಾಗ ಇಲ್ಲೆಲ್ಲ ಕಲರ್ ಚೇಂಜ್ ಆಗಿದೆ, ಚಿಕ್ಕ ಚಿಕ್ಕದಾಗಿ ಬಬಲ್ಸ್ ಬರ್ತಾ ಇದ್ದಾವೆ. ಆ ಟೈಮಲ್ಲಿ ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳೋಣ. ಎಣ್ಣೆ ಬೇಡ ಬೇಡ ನಮಗೆ ಅಂದರೆ ಸ್ಕಿಪ್ ಮಾಡಿ. ಆಮೇಲೆ ಇಮಿಡಿಯೇಟಾಗಿ ಟರ್ನ್ ಮಾಡ್ಕೊಳ್ಳೋಣ. ಟರ್ನ್ ಮಾಡಿಕೊಂಡು ಮತ್ತೆ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಹಚ್ಕೊಳ್ಳೋಣ.
ನೋಡಿ ಯಾವ ಥರ ಊದ್ತಾ ಇದೆ. ಹ್ಞೂ.
ಸೊ ನೋಡಿ, ಚಪಾತಿ ಊದ್ತಾ ಇದೆ. ಸ್ವಲ್ಪ ನೀವು ಮಧ್ಯೆ ಮಧ್ಯದಲ್ಲಿ ಈ ಥರ ಕೈನ ಆಡಿಸ್ಬೇಕು, ಇಲ್ಲ ಅಂದರೆ ಒಂದೇ ಸೈಡಕ್ಕೆ ಹೊತ್ತೋಗ್ಬಿಡುತ್ತೆ ಆಶಾ.
ಹಾಂ ಹಾಂ.
ಆಮೇಲೆ ಇಮಿಡಿಯೇಟಾಗಿ ಟರ್ನ್ ಮಾಡ್ಕೋಬೇಕು. ನೋಡಿ ಇಲ್ಲಿ ಹೊಗೆ ಹೋಗ್ತಾ ಇದೆ, ಯಾಕಂದರೆ ಲೇಯರ್ಸ್ ಬಿಟ್ಸ್ಕೋತಾ ಇದ್ದಾವೆ.
ಹೌದು.
ನೋಡಿ ಎಷ್ಟು ಚೆನ್ನಾಗಿ ಚಪಾತಿ ಉಬ್ಬಿದೆ ನೋಡಿ, ಟಮ್ ಅಂತ ಉಬ್ಬಿದೆ, ಅಷ್ಟು ಚೆನ್ನಾಗಿ ಚಪಾತಿ ಉಬ್ಬಿದೆ. ಇಮಿಡಿಯೇಟಾಗಿ ಇದನ್ನು ಟರ್ನ್ ಮಾಡ್ಕೋಬೇಕು. ಸೊ ನಾವು ಜಾಸ್ತಿ ಫ್ಲಿಪ್ ಏನು ಮಾಡ್ಕೊಂಡಿಲ್ಲ ಚಪಾತಿಗೆ ಆಶಾ.
ಹ್ಞೂ ಹ್ಞೂ ಹ್ಞೂ.
ನೋಡಿ ಇಲ್ಲೇ ಲೇಯರ್ ಉಸ್ತಾ ಇದ್ದಾವೆ ನೋಡಿ, ನೋಡಿ ಅಷ್ಟು ಚೆನ್ನಾಗಾಗಿದೆ.
ಹೌದು.
ಇದನ್ನು ಈ ಥರ ಇಟ್ಕೊಂಡ್ರೆ ಚಪಾತಿ ರೆಡಿ. ನಮ್ಮದು ತುಂಬ ಬಿಸಿ ಇದೆ. ಸೊ ಇವಾಗ ನಮ್ಮ ಚಪಾತಿನೂ ರೆಡಿ ಆಯಿತು, ಬದನೆಕಾಯಿನೂ ರೆಡಿ ಆಯಿತು. ಅದನ್ನು ಏನಾಯಿತು ಅಂತ ತೋರಿಸ್ತೀನಿ ಬನ್ನಿ. ಸೊ ನೋಡಿ, ನಮ್ಮ ಬದನೆಕಾಯಿ ಕೂಡ ರೆಡಿಯಾಗಿದೆ.
ವಾವ್.
ನೋಡಿ ಎಷ್ಟು ಚೆನ್ನಾಗಿ ರೋಸ್ಟ್ ಆಗಿದೆ. ಇದು ಏನು ರೋಸ್ಟ್ ಆಗಿದೆ ಅಲ್ಲ ಆಶಾ, ಈರುಳ್ಳಿ ತಿನ್ನೋಕ್ಕೆ ಸಖತ್ತಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ.
ಕೆಲವರಿಗೆ ಸ್ಮೋಕಿ ಫ್ಲೇವರ್ ಇರೋದು ಅಥವಾ ರೋಸ್ಟ್ ಆಗಿರೋದು ಈರುಳ್ಳಿ ತುಂಬ ಸಖತ್ತಾಗಿ, ಅದು ಚಪಾತಿಗಂತೂ ಆಮೇಲೆ ಅನ್ನಕ್ಕೆ ಸೈಡ್ ಡಿಶ್ ಆಗಿ ತಿನ್ನಬೇಕಾದ್ರೆ ಬೊಂಬಾಟಾಗಿರುತ್ತೆ.
ಹೌದು. ಹ್ಞೂ ಹ್ಞೂ ಹ್ಞೂ.
ಸೊ ನೋಡಿ, ಇದನ್ನು ನಿಮ್ಗೆ ತೋರಿಸ್ತೀನಿ. ಸಾಫ್ಟಾಗಿ ಬೇಯ್ದಿದೆ ನೋಡಿ.
ನೋಡ್ರಿ ನೋಡ್ರಿ ಒಳಗಡೆನೂ ಬೈದಿದೆ.
ಬದನೆಕಾಯಿ ಬೇಗ ಬೇಗನೆ ಬೇಯುತ್ತೆ. ಹಾಂ ಹಾಂ
ಸೊ ಇವಾಗ ನಾವು ಈ ಬದನೆಕಾಯಿನ ಯಾವ ಥರ ತಿನ್ನೋದು ಅಂತ ನೋಡೋಣ ಬನ್ನಿ. ಸೊ ನೋಡಿ, ನಮ್ಮದು ಬಿಸಿ ಬಿಸಿ ಚಪಾತಿ ರೆಡಿ ಇದೆ. ಮಾಡಿಬಿಟ್ಟು ಹಾಟ್ ಬಾಕ್ಸಲ್ಲಿ ಇಟ್ಟರೆ ಆಶಾ ಇಷ್ಟೇ ಸಾಫ್ಟಾಗಿರುತ್ತೆ.
ಹಾಂ,
ಚಪಾತಿ ನೋಡಿ ಎಷ್ಟು ಸಾಫ್ಟಾಗಿದೆ ನೋಡಿ. ಆಮೇಲೆ ಇದ್ರ ಲೇಯರು ಕೂಡ ತೋರಿಸ್ತೀನಿ ನೋಡಿ. ನೋಡಿ, ಮೂರು ಲೇಯರ್ ಎಷ್ಟು ಚೆನ್ನಾಗಿ ಬಿಚ್ಕೊಂಡಿದೆ.
ಹೌದು.
ಇದು ಮೂರು ಲೇಯರ್ ಚಪಾತಿ, ಒಂದು ಎರಡು ಮೂರು. ಎಷ್ಟು ಚೆನ್ನಾಗಿ ಬಿಚ್ಕೊಂಡು ಎಷ್ಟು ಚೆನ್ನಾಗಾಗಿದೆ ಅಂದರೆ ಅಷ್ಟೇ ಸಾಫ್ಟಾಗಿ ಒಂದೇ ಕೈಯಲ್ಲಿ ಆರಾಮಾಗಿ ಮುರ್ಕೊಂಡು ತಿನ್ಕೋಬೋದು. ಮತ್ತು ಮಕ್ಕಳಿಗೂ ಬಾಕ್ಸಿಗೆ ನೀವು ಹಾಕ್ಕೊಟ್ರೆ ಈ ಥರ ಚಪಾತಿ ಮಾಡಿ ಡೈಲಿ ಚಪಾತಿ ಕೇಳ್ತಾರೆ.
ಹ್ಞೂ, ಹೌದು.
ಇವಾಗ ಇದಕ್ಕೇನೆ ನಮ್ಮದು ಬದನೆಕಾಯಿ. ನೀವು ಚಪಾತಿಗೂ ತಿನ್ಕೋಬೋದು, ಸೈಡ್ ಡಿಶ್ ಅಂತ ಹೇಳಿಬಿಟ್ಟು ಅನ್ನಕ್ಕೂ ತಿನ್ಕೋಬೋದು.
ಹ್ಞೂ
ಸೊ ಬದನೆಕಾಯಿನ ಡಿಫ್ರೆಂಟಾಗಿ ಮತ್ತು ಕಡಲೆ ಹಿಟ್ಟನ್ನು ಬಳಸಿಬಿಟ್ಟು ಉತ್ತರ ಕರ್ನಾಟಕದ ಮಸಾಲೆ ಖಾರ ಇಲ್ಲದೆ ಬರೀ ಐದೇ ಐದು ನಿಮಿಷದಲ್ಲಿ ನಾವು ಈ ಡಿಫ್ರೆಂಟ್ ಬದನೆಕಾಯಿನ ಯಾವ ಥರ ಮಾಡಿದ್ದೀವಿ ಅಂತ ನೋಡಿದ್ದೀರಲ್ಲ. ಸೊ ನೋಡಿ, ಒಳಗಡೆ ಸಹ ಭರ್ತದ ಥರ ಎಷ್ಟು ಚೆನ್ನಾಗಿ ಉಮ್ಗೈತೆ ಇದು ಅಂದರೆ ಆಶಾ, ತುಂಬ ಸಾಫ್ಟಾಗಿದೆ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ತುಂಬ ಬಿಸಿ ಇದೆ ನೋಡಿ, ಎಷ್ಟು ಚೆನ್ನಾಗಿ ಬೈದಿದೆ ಅಂದರೆ ಇಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ. ಕಟ್ ಮಾಡಿ, ಕೈಯಿಂದ ಕಟ್ ಮಾಡೋಕ್ಕಾಗ್ತಾಯಿಲ್ಲ, ಅಷ್ಟು ಬಿಸಿ ಇದೆ. ಅಷ್ಟೇ ಚೆನ್ನಾಗಿ ಸಾಫ್ಟಾಗಿದೆ ನೋಡಿ. ಎಷ್ಟು ಚೆನ್ನಾಗಿ ಒಳಗಡೆ ಎಲ್ಲ ಮಸಾಲೆ ಹತ್ಕೊಂಡು ಆಶಾ ಅಷ್ಟು ಚೆನ್ನಾಗಾಗಿದೆ.
ಹೌದು.
ನೀವು ಬೇಕಂದರೆ ಇದಕ್ಕೆ ಚಟ್ನಿ ಪುಡಿನೂ ಬೇಕಂದರೆ ಉದುರಿಸ್ಕೋಬೋದು ಅನ್ನೋಟ್.
ಹ್ಞೂ ಹ್ಞೂ
ಎಷ್ಟು ಚೆನ್ನಾಗಿ ಸಾಫ್ಟಾಗಿದೆ. ಸೊ ಇದನ್ನು ಇವಾಗ ಚಪಾತಿನ ಕಟ್ ಮಾಡಿ, ಚಪಾತಿನೂ ಕೂಡ ನಾವು ಎರಡು ನಿಮಿಷದಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದೀವಿ ಅಂತ ನೋಡಿದ್ದೀರಾ. ಎಲ್ಲ ಟಿಪ್ಸನ್ನು ಫಾಲೋ ಮಾಡಿ. ಇವಾಗ ಇದಕ್ಕೇ ಇದೊಂದು ಸ್ವಲ್ಪ ರೋಸ್ಟ್ ಆಗಿರುತ್ತಲ್ಲ, ಇದನ್ನು ಹಚ್ಕೊಂಡು ತಿನ್ಕೊ ನೋಡಾಶ.
ಹಾಂ ಹಾಂ, ಮೇಲೆ.
ನಾ ಇದು ಇನ್ನೊಂದು ಸ್ವಲ್ಪ ಉದುರಿಸ್ಕೋತೀನಿ ರೋಸ್ಟ್ ಆಗಿರೋದನ್ನ, ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. ನೀವು ಖಾರ ಕಡಿಮೆ ಅನಿಸಿದರೆ ಖಾರನ ಮೇಲ್ಗಡೆ ಕೂಡ ಉದುರಿಸ್ಕೋಬೋದು.
ಹೌದು, ತುಂಬ ಚೆನ್ನಾಗಿದೆ ಪ್ರತಿಭಾ.
ಚೆನ್ನಾಗಿದೆಯಾ?
ಹ್ಞೂ ಹ್ಞೂ ಹ್ಞೂ
ಡಿಫ್ರೆಂಟಾಗಿ ಬದನೆಕಾಯಿ ಬರ್ತಾನೂ ಬೇಡ, ಅಷ್ಟು ಚೆನ್ನಾಗಾಗಿದೆ. ಸೊ ನೋಡಿ, ಒಳಗಡೆನೂ ಎಷ್ಟು ಚೆನ್ನಾಗಾಗಿದೆ ನೋಡಿ ಆಶಾ, ಉಮ್ಗೈತೈತೆ, ತುಂಬ ಸಖತ್ತಾಗಿದೆ.
ಹೌದು.
ಆ ಫ್ಲೇವರು, ಆ ರುಚಿ ಬಾಯಿಂದ ಮಾತು ಬರ್ತಾಯಿಲ್ಲ. ಆಮೇಲೆ ನೋಡಿ, ಈ ಮೇಲ್ಗಡೆ ಏನು ರೋಸ್ಟ್ ಆಗಿರೋದಿದೆಯಲ್ಲ ಆಶಾ,
ಹಾಂ ಹಾಂ
ತುಂಬ ಚೆನ್ನಾಗಿ ಕ್ರಂಚಿನೆಸ್ ಕೊಡ್ತಾಯಿದೆ. ಈರುಳ್ಳಿ, ಆ ಬೆಳ್ಳುಳ್ಳಿ ಫ್ಲೇವರು, ಈರುಳ್ಳಿ ಬೆಳ್ಳುಳ್ಳಿ ಹಾಕಿದ್ದೀವಿ ಅಂತಲೂ ಗೊತ್ತಾಗ್ತಾ ಇಲ್ಲ.
ಹಾಂ ಹಾಂ
ಅಷ್ಟು ಸಖತ್ತಾಗಿದೆ, ಅಷ್ಟು ಟೇಸ್ಟಿಯಾಗಿದೆ. ಇದನ್ನು ನೀವು ಬೇಕಂದರೆ ಅನ್ನದ ಜೊತೆ ಸೈಡ್ ಡಿಶ್ ಅಂತ ಅಂತ ತಿನ್ಬೇಕಂದ್ರೆ ಬಜ್ಜಿ ಥರ ಹೀಗೆ ಕಟ್ ಮಾಡ್ಕೊಂಡು ತಿನ್ಕೋಬೋದು.
ಹೌದು, ರಸಮ್ ಏನಾರು ಮಾಡಿದಾಗ. ಹಾಂ ಹಾಂ
ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಅಷ್ಟು ಚೆನ್ನಾಗಿ ರೆಸಿಪಿ ಆಗಿದೆ. ಒಂದೇ ಒಂದು ಸರ್ತಿ ಮಾಡಿ ನೋಡಿ, ಆಮೇಲೆ ನನಗೆ ಕಮೆಂಟ್ ಮೂಲಕ ಹೇಳಿ ಯಾವ ಥರ ಬಂತು ಅಂತ. ಸೊ ನಿಮಗೆ ಈ ಬದನೆಕಾಯಿ ರೆಸಿಪಿ ಡಿಫ್ರೆಂಟಾಗಿ ಯುನೀಕಾಗಿ ಯಾವ ಥರ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನನ್ನ ಚಾನೆಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ Wishful Aduge Manege. Thank you.
thank you.